ನಮಸ್ಕಾರ ವೀಕ್ಷಕರೇ, ayurjeevana ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಡಾಕ್ಟರ್ ರಶ್ಮಿ. ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸ್ತಿರೋ ಹಾಗೆ ಉಸಿರಾಟದ ಸಮಸ್ಯೆಗಳು ತೀವ್ರವಾಗಿ ತಲೆದೋರ್ತಾ ಇವೆ. ಅದರಲ್ಲೂ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ವಾತಾವರಣದಲ್ಲಾಗುವ ಬದಲಾವಣೆಗಳಿಂದಾಗಿ ಉಸಿರಾಟದ ಸಮಸ್ಯೆಗಳು ಮತ್ತಷ್ಟು ಉಲ್ಬಣಗೊಳ್ಳುತ್ತದೆ. ಅಂಥದ್ದೇ ಒಂದು ಸಮಸ್ಯೆ ಅಸ್ತಮಾ. ಈ ಅಸ್ತಮಾ ರೋಗದಲ್ಲಿ ವ್ಯಕ್ತಿಯು ಉಸಿರಾಡಲು ಹೆಚ್ಚು ಕಷ್ಟಪಡುತ್ತಾನೆ. ಉಸಿರಾಟ ದೇಹದ ಒಂದು ಅನೈಚ್ಛಿಕ ಕ್ರಿಯೆ, ಅಂದರೆ ವ್ಯಕ್ತಿಯ ವಿಶೇಷವಾದ ಗಮನದ ಅವಶ್ಯಕತೆ ಈ ಕ್ರಿಯೆಗೆ ಇರುವುದಿಲ್ಲ. ಆದರೆ ಅಸ್ತಮಾದಲ್ಲಿ ಶ್ವಾಸನಾಳಗಳ ಸುತ್ತಮುತ್ತ ಉರಿಯೂತ ಉಂಟಾಗುವುದರಿಂದ ಶ್ವಾಸನಾಳಗಳು ಮತ್ತಷ್ಟು ಕಿರಿದಾಗಿ ವ್ಯಕ್ತಿಯ ಉಸಿರಾಟ ಹೆಚ್ಚು ಕಷ್ಟದಾಯಕವಾಗುತ್ತದೆ. ಸಾಮಾನ್ಯವಾಗಿ ಎಲ್ಲ ವಯಸ್ಸಿನ ಜನರಲ್ಲೂ ಕಂಡುಬರುವ ಈ ಕಾಯಿಲೆಯು ವೃದ್ಧರಲ್ಲಿ ಮತ್ತು ಮಕ್ಕಳಲ್ಲಿ ಅತಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ಸಾಮಾನ್ಯವಾಗಿ ದಮ್ಮು ಅಥವಾ ಉಬ್ಬಸ ಎಂದು ಕರೆಯಲ್ಪಡುವ ಅಸ್ತಮಾ ರೋಗಕ್ಕೆ ಕಾರಣವಾಗುವ ಕೆಲವು ಪ್ರಚೋದಕಗಳೆಂದರೆ ಧೂಳು ಮತ್ತು ಧೂಳಿನ ಕಣಗಳು, ವಾಯು ಮಾಲಿನ್ಯ, ವಾಹನ ಹಾಗೂ ಕಾರ್ಖಾನೆಗಳಿಂದ ಹೊರಬರುವ ಹೊಗೆ, ಹೂವಿನ ಪರಾಗ, ಧೂಮಪಾನ, ಹವಾಮಾನದಲ್ಲಾಗುವ ಬದಲಾವಣೆಗಳು ಮತ್ತು ಸಾಕುಪ್ರಾಣಿಗಳ ಉಣ್ಣೆಗಳಿಂದಾಗುವಂತಹ ಅಲರ್ಜಿ. ಈ ರೋಗದ ಲಕ್ಷಣಗಳನ್ನು ನೋಡುವುದಾದರೆ ಪದೇ ಪದೇ ಆಗುವಂತಹ ಕೆಮ್ಮು, ಶೀತ, ಉಸಿರಾಡಲು ಕಷ್ಟವಾಗುವುದು, ಮಲಗಿದ ಸ್ಥಿತಿಯಲ್ಲಿ ಉಸಿರಾಡಲು ಕಷ್ಟವಾಗುವುದು, ಎದೆ ಬಿಗಿತಗೊಳ್ಳುವುದು ಅಥವಾ ಎದೆ ಭಾರವೆನಿಸುವುದು, ಉಸಿರಾಡುವಾಗ ಹೆಚ್ಚು ಶಬ್ದ ಬರುವುದು. ಅಸ್ತಮಾ ರೋಗದ ಚಿಕಿತ್ಸೆಯಲ್ಲಿ ನಮ್ಮ ಮೊದಲನೇ ಹೆಜ್ಜೆ ನಿದಾನ ಪರಿವರ್ಜನೆ, ಅಂದರೆ ರೋಗವನ್ನುಂಟು ಮಾಡುವ ಕಾರಣ ಮತ್ತು ಪ್ರಚೋದಕಗಳಿಂದ ದೂರವಿರುವಂಥದ್ದು. ಉದಾಹರಣೆಗೆ, ಯಾವುದಾದರೂ ಹೂವಿನ ಪರಾಗದಿಂದಾಗಿ ಅಸ್ತಮಾ ಅಟ್ಯಾಕ್ ಆಗುತ್ತದೆ ಎಂದಾದಲ್ಲಿ ಆ ಹೂವಿನಿಂದ ದೂರವಿರುವಂಥದ್ದು. ನಂತರ ಸಾಮಾನ್ಯವಾದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಪೌಷ್ಟಿಕಯುಕ್ತ ಆಹಾರ ವಿಹಾರ. ಅಸ್ತಮಾದಲ್ಲಾಗುವ ಮೊದಲ ತೊಂದರೆ ಎಂದರೆ ಉಸಿರಾಟದ ಸಮಸ್ಯೆ. ಈ ಉಸಿರಾಟವನ್ನು ಸರಳಗೊಳಿಸಲು ಯೋಗಾಭ್ಯಾಸ ಮತ್ತು ಪ್ರಾಣಾಯಾಮಗಳನ್ನು ರೂಢಿಸಿಕೊಳ್ಳುವುದು. ನಿರಂತರ ಯೋಗಾಭ್ಯಾಸ ಮತ್ತು ಪ್ರಾಣಾಯಾಮಗಳಿಂದಾಗಿ ನಮ್ಮ ಶ್ವಾಸಕೋಶದಲ್ಲಿ ಗಾಳಿಯನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಹೆಚ್ಚಾಗಿ ಉಸಿರಾಟವು ಸರಾಗಗೊಳ್ಳುತ್ತದೆ. ಮತ್ತು ಮಲಗುವಾಗ ತಲೆ ಭಾಗವನ್ನು ಸ್ವಲ್ಪ ಎತ್ತರದ ಸ್ಥಾನದಲ್ಲಿಟ್ಟು ಮಲಗಿಕೊಂಡಲ್ಲಿ ಇದು ಉಸಿರಾಟಕ್ಕೆ ಮತ್ತಷ್ಟು ಅನುವು ಮಾಡಿಕೊಡುತ್ತದೆ. ಅಸ್ತಮಾ ರೋಗವು ದೀರ್ಘಕಾಲೀನವಾಗಿದ್ದು ಅದರ ತೀವ್ರತೆ ಬಹಳ ಹೆಚ್ಚಾಗಿದೆ ಎಂದಾದಲ್ಲಿ ರೋಗಿಯು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುವುದು ಉತ್ತಮ. ಆಸ್ಪತ್ರೆಯಲ್ಲಿ ವೈದ್ಯರ ಸಮಾಲೋಚನೆಯ ನಂತರ ರೋಗಿಯ ಬಲ ಮತ್ತು ರೋಗದ ತೀವ್ರತೆಯನ್ನು ಅರಿತು ಅವರಿಗೆ ವಮನ, ವಿರೇಚನ ಅಥವಾ ನಸ್ಯದಂತಹ ಶೋಧನ ಚಿಕಿತ್ಸೆಗಳನ್ನು ಮಾಡಲಾಗುತ್ತದೆ. ಈ ಶೋಧನ ಚಿಕಿತ್ಸೆಗಳಲ್ಲಿ ಕಫವು ದೇಹದಿಂದ ಆಚೆ ಹೋಗಿ ಉಸಿರಾಟವು ಮತ್ತಷ್ಟು ಸರಾಗಗೊಳ್ಳುತ್ತದೆ.
ಅಸ್ತಮಾ ಒಂದು ದೀರ್ಘಕಾಲೀನ ವ್ಯಾಧಿಯಾಗಿದ್ದು, ಪ್ರಚೋದನೆಗಳಿಗೆ ನಮ್ಮನ್ನು ನಾವು ಒಡ್ಡಿಕೊಂಡಾಗ ಅಷ್ಟೇ ಅಸ್ತಮಾ ಅಟ್ಯಾಕ್ ಆಗುತ್ತದೆ. ಹಾಗಾಗಿ ಯಾವ ಪ್ರಚೋದಕಗಳಿಂದ ನಮಗೆ ಅಸ್ತಮಾ ಅಟ್ಯಾಕ್ ಆಗುತ್ತದೆ ಇದರ ಬಗ್ಗೆ ತಿಳಿದುಕೊಂಡು ಅದರಿಂದ ದೂರವಿದ್ದಲ್ಲಿ ಅಸ್ತಮಾದ ತೀವ್ರತೆ ಮತ್ತು ಆವರ್ತನೆಗಳನ್ನು ಕಡಿಮೆ ಮಾಡಬಹುದು. ಸರಿಯಾದ ಸಮಯದಲ್ಲಿ ಆದ ರೋಗ ನಿರ್ಣಯ ಮತ್ತು ಸರಿಯಾದ ಚಿಕಿತ್ಸೆಯಿಂದಾಗಿ ಅಸ್ತಮಾ ರೋಗಿಯು ಕೂಡ ಸಾಮಾನ್ಯ ಜೀವನವನ್ನು ನಡೆಸುವಂತೆ ಸಾಧ್ಯವಿದೆ.